ನಂದು ನಲ್ಲೇ ನಂದು ಗಂಗಮ್ಮ ಕೊ ನಲ್ಲೇ ಆಗಿ ಕುಟಿ ಗಂಗಮ್ಮ ಕೊಡಿ ಎಲ್ಲ ಮಸೂ ಪಡಿಕೊಂಡ ಆರೋಗ್ಯ ಒಳ್ಳೆ ಸರ್ ಅದಕ್ಕೆ ನಾವು ಇದು ಯಾವುದು ಎತ್ತನ ಆಸೆ ಮಾಡುವುದು ಅದು ನಾಲ್ಕೆಯಂತ ಊರಿನ ಗ್ರಾಮಸ್ಥರು ಊರಿನ ಮುಖಂಡರು ವರ್ಷ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ದೀವಿ ಇದ್ದೀವಿ ಚಿಕ್ಕ ದೇವಸ್ಥಾನದಿಂದ ಇಲ್ಲಿ ನರೇಶ್ವರ ದೇವರ ನನ್ನಮ್ಮನ ದೇವಸ್ಥಾನಕ್ಕೆ ಬಂದು ಇಲ್ಲಿಂದ ಆರು ತಗೊಂಡು ಸುಮಾರು ಇನ್ನೂರ ಐವತ್ತಾರು ತಗೊಂಡು ಅದಕ್ಕೆ ಹೋಗಿ ಸುದ್ದಿಗಂಗಮ್ಮನಿಗೆ ಕಾಲಾಭಿಷೇಕ ಮಾಡಿಸಿ ಇವತ್ತಿನಿಂದ ನಾಳೆ ನಾಡಿದ್ದು ಮೂರು ದಿನಗಳು ಕಾಲ ಸಫಲವಾಗಿ ಜಾತ್ರೆ ನಡೆಸಿದೆ ಆದ್ದರಿಂದ ಕೆ ಎಲ್ಲ ಜನತೆಗಳಲ್ಲೂ ಹೇಳ್ಕೊಳ್ಳೋದೇನೆಂದ್ರೆ ಕುಟ್ಟಿಗಂಗಮನ ದೇವಸ್ಥಾನಕ್ಕೆ ಬಂದು ಆ ದೇವರ ಬಹಾಕರ್ಷವನ್ನು ಪಡೆಯಬೇಕೆಂದು ನಾವು ಈ ಊರಿನ ಜನರೊಳ್ತೀನಿ ಅದೇ ರೀತಿ ವರ್ಷ ವರ್ಷ ಆಚರಣೆ ಮಾಡೋದರಿಂದ ಆ ಕುಟ್ಟಿಗಂಗಮನ ದೇವಸ್ಥಾನದಲ್ಲಿ ಪ್ರತ್ಯಕ್ಷವಾದ ಶಕ್ತಿ ಹೊಂದಿದೆ ಅಲ್ಲಿ ಬಂದು ಯಾರು ಪೂಜೆ ಮಾಡ್ಕೊಂಡು ಹೋದ್ರಲ್ಲ ಆ ಎಂಬ ಅನುಗ್ರಹ ಬರುತ್ತೆ ಅವ್ರ ಕುಟುಂಬದ ಏನೇನು ಕಷ್ಟ ಎಲ್ಲವೂ ನೀಡ್ಸೋ ಅಂತ ಒಂದು ಶಕ್ತಿಯುತವಾದ ದೇವರು ನಮ್ಮ ಕುಟ್ಟಿಗಂಗಮ್ಮನ ದೇವಸ್ಥಾನ ಆದ್ದರಿಂದ ಇವತ್ತೆಲ್ಲ ಭಕ್ತಾದಿಗಳು ದೇವಸ್ಥಾನ ಮುಖಂಡರು ಯಕ್ಷನಾಗಲಿ ಅಣ್ಣನಾಗಲಿ ನಾಗೇಶ್ ಆಗಲಿ ರಘು ಆಗಲಿ ರಾಮ ಆಗಲಿ ಮತ್ತು ಸಣ್ಣ ಆಗಲಿ ಬಾಬು ಆಗಲಿ ಎಲ್ಲರೂ ದೇವಸ್ಥಾನಕ್ಕೆ ಯಾವಾಗಲೂ ಸತತವಾಗಿ ಕಷ್ಟಪಟ್ಟು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕನ್ನೋದು ನಮ್ಮೆಲ್ಲರ ಕಂಡು ಭಕ್ತ ಒಂದು ತಂಗೈ ಬಾಳಗಿಗಳೇ ಅನೇಕ ಮೊದಮಕ್ಕೂ ತಿಳಿಯ ಇರ ದಿನ ವರದ

அந்த இந்த கங்கை அம்மனும் அந்த குட்டி எங்கம்மன் எங்களுக்கு அருளும் ஆசிர்வாதத்தால் இந்த சிறப்பான முறையில் நடைபெற்றுக் கொண்டிருக்கின்றது இதற்கு பொதுமக்களும் மற்றும் எங்கள் கிராமவாசிகளும் அனைவரும் எங்களுக்கு ஆண்டுதோறும் ஒத்துழைப்பு தந்து பொருள் உதவி பண உதவி தானிய உதவிகளை செய்து மிக மிக சிறப்பான முறையிலே அன்னதானத்தை ஏற்படுத்தி வரலாடம் அதில் அம்மன் பிரசாதத்தை அவர்கள் ஒன்று கொண்டு குட்டி கங்கம்மாவின் ஆசிர்வாதை வாங்கிக் கொண்டு செல்கின்ற பொழுது அத்தனை பேருடைய மன மகிழ்ச்சியிலே எங்களுக்கு மன நிறவி பெறுகின்றது இதற்கு அந்த ஆத்தாவோட ஸ்ரீ குட்டி கங்கம் கங்கம்மாவின் ஆசிர்வாதம் எங்களுக்கு இன்றும் உண்டு அதேபோல் போல் இன்றைய வருடாதேர திருவிழாவில் மூன்று தினம் அதாவது சனிக்கிழமை காப்பு கட்டுதலம் ஞாயிற்றுக்கிழமை தாய்மார்கள் பால் கூட வேண்டி வெங்கைமன் கோயிலிருந்து ஊர்வலமாக புறப்பட்டு குட்டி அபிஷேகம் செய்த பிறகு அந்த குட்டிகங்கம்மாவுக்கு அலங்காரம் சிறப்பான முறைகள் செய்து மிக சிறப்பான முறைகளை மகா மகாபத்தில் நடைபெறும் அதனைத் தொடர்ந்து அன்னதானத்தையும் செய்திருக்கின்றோம் இதற்கு அனைத்து தாய்மார்களும் பெரியோர்களும் நண்பர்களும் உற்றார் உறவினர்களும் அரசியல்வாதிகளும் பத்திரிகையாளர்களும் எங்களுக்கு ஒத்துழைப்பு எதற்கு நன்றி கூறி அந்த குட்டிகாமல் பெற வேண்டும் என்று வேண்டி விரும்பிக்கிறோம் நன்றி வணக்கம்

अरम मालिका में नहीं आ गाना हो तो प्रयास करें ना सुराद के मकान में नहीं ना तालाब है मस्जिद में मौत वाले मामले के खिलाफ और अल्लाह हु अकबर अल्लाह हु अल्लाहु अक्बर ले ले मैगलो मना अल्लाह ना सुराद के आसपास में से रवाज वासु खान अल्लाह देवस मिसोफ सुदरी नाज में जो ना आज और दिल कला में मेरे मतलब मेरे कास अल्लाह में नबलाते फिर कोते से त्रिज्या दी रवाज بسم الله الرحمن الرحيم شال فاضا بسم الله الرحمن الرحيم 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 بسم الله الرحمن الرحيم

रूपा रूपा ये है रूपा रूपा <laughs> डॉक्टर सर्विस मारता है मार बेकलला यस्तु गतर अलग गतर मगा दर्पण आ ने लेक्स चल ए उडाला बस सही साइड सही जर्मन मुढाला जर्मन मुढाला चल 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 கிருஷ்ணமூர் இன்ஜினியர் மேடம் அவரு ದರ್ಗಾ ಇದೆ ದರ್ಗಾ ಪಕ್ಕದಲ್ಲಿ ಅದೊಂದು ಟೂರಿಸ್ಟ್ ಪ್ಲೇಸ್ ಒಳ್ಳೆ ಇನ್ನೋವೇಟಿವ್ ಆಗಿ ಕಾನ್ಸೆಪ್ಟ್ ಇಟ್ಕೊಂಡು ಒಂದ್ ದರ್ಗಾ ಹತ್ರ ಪ್ರತಿದಿನ ಒಂದ್ ಪವಿತ್ರವಾಗಿರುವಂತ ದರ್ಗಾ ಹತ್ರ ಸಾವಿರಾರು ಜನ ಬರ್ತಾರೆ ಒಂದ್ ವರ್ಷದಲ್ಲಿ ಲಕ್ಷಾಂತರ ಜನ ದರ್ಶನ ಮಾಡುವಂತ ಜಾಗದಲ್ಲಿ ಮಕ್ಕಳ ಜೊತೆ ದೊಡ್ಡವ್ರ ಜೊತೆ ಎಲ್ಲ ಬರ್ತಾರೆ ಹೊರಗಡೆ ಆಚೆ ಬಂದಾಗ ಮಕ್ಕಳಿಗೂ ಒಂದು ಎಂಟರ್ಟೈನ್ಮೆಂಟ್ ಇರಲಿ ಯಾರಿಗಾದರೂ ಆಗ್ಲಿ ಹೊರಗಡೆ ಬಂದಾಗ ಒಂದು ಎಂಟರ್ಟೈನ್ಮೆಂಟ್ ಇರಲಿ ಅಂತ ಹುಸೇನ್ ಅಂತ ಕಾಂಗ್ರೆಸ್ ಹುಸೇನ್ ಅಫ್ತಾಬ್ ಹುಸೇನ್ ಅಫ್ತಾಬ್ ಹುಸೇನ್ ಅಂತ ಕಾಂಗ್ರೆಸ್ ಪಕ್ಷದ ಮುಖಂಡರು ಬಂಗಾರಪೇಟೆಯಲ್ಲಿ ಈಗ ಸ್ಥಳೀಯವಾಗಿ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ ಬಹಳ ವರ್ಷದಿಂದ ಮೈನಾರಿಟಿಯಲ್ಲಿ ಗುರುತಿಸ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಬರೋ ದಿನದಲ್ಲಿ ಈ ತರ ಒಂದು ಪವಿತ್ರವಾಗಿರೋ ದರ್ಗಾ ಪಕ್ಕದಲ್ಲಿ ಇಂಥದ್ದೊಂದು ಇನ್ನೋವೇಟಿವ್ ಆಗಿರೋ ಕಾನ್ಸೆಪ್ಟ್ ವಾಟರ್ ಪಾರ್ಕ್ ನ ಮಾಡಿದ್ದಾರೆ ಅದು ಕೂಡ ತುಂಬಾ ಚೆನ್ನಾಗಿದೆ ಎಲ್ಲೂ ನಮ್ಗೆ ಕೆ ಜಿ ಎಫ್ ಎಲ್ಲೂ ಇರ್ಲಿಲ್ಲ ಒಂದ್ ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ಅಲ್ಲಿ ಇದು ಕೂಡ ಕೆ ಜಿ ಎಫ್ ಹತ್ರನೇ ಇದೆ ಮಕ್ಕಳಿಗೆ ವಿಶೇಷವಾಗಿ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂತ ರೀತಿಯಲ್ಲಿ ಮಾಡಿದ್ದಾರೆ ಖಂಡಿತವಾಗೂ ಒಂದು ಹೊಸ ಥರ ಆಲೋಚನೆ ಆದರೂ ಕೂಡ ಯಾರೇ ಆಗಲಿ ಸ್ಕೂಲ್ಗೆ ಹೋಗೋದ್ರಿಂದ ಕಾಲೇಜ್ಗೆ ಹೋಗೋ ಮಕ್ಕಳವರೆಗೂ ಇದೊಂದು ಎಂಟರ್ಟೈನ್ಮೆಂಟ್ ಥರ ಇದನ್ನು ಎಲ್ಲೂ ಮಾಡೋಕ್ಕಾಗಿರಲಿಲ್ಲ ಕೆ ಜಿ ಎಫ್ನಲ್ಲಿ ಇದೊಂದು ಹೊಸದಾಗಿ ಮಾಡಿದ್ದಾರೆ ನಾನು ಅದನ್ನು ಹಾರೈಸ್ತೀನಿ ಅವರಿಗೆ ಮಕ್ಕಳು ಬರೋ ಅಂಥ ಜಾಗದಲ್ಲಿ ಜೋಪಾನ ಸೆಕ್ಯೂರಿಟಿ ಮೆಜರ್ಸು ಸೇಫ್ಟಿ ಮೆಜರ್ಸ್ ಕೊಡಲಿ ಅಂತ ಅದ್ರ ಬಗ್ಗೆಯೂ ಸ್ವಲ್ಪ ಕಾಳಜಿ ವಹಿಸ್ಲಿ ಅಂತ ಹೇಳ್ತೀನಿ ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳ್ತಾ ಮಾಡ್ತಾರೆ ಒಂದು ಎಷ್ಟು ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಆಗುತ್ತೋ ಆದ್ರೆ ಗು ಕೂಡ ನಾವ್ ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತೆ ಒಂದ್ ನೂರಾರು ಜನ ಮಕ್ಳು ಹೋಗೋ ಜಾಗ ಅಷ್ಟು ಹೈಜಿನಿಕ್ ಮೈಂಟೈನ್ ಮಾಡಬೇಕಾಗತ್ತೆ ಅವ್ರಿಗೆ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ ಆಗೋ ಅವ್ರಿಗೂ ಅದೊಂದು ಕಾನ್ಸೆಪ್ಟಲ್ಲಾಗಿರುತ್ತೆ ಆಗಿರುತ್ತೆ ಆಗಾದ್ಮೇಲೆ ಮೇಂಟೆನೆನ್ಸ್ ಮಾಡೋದು ಎಲ್ಲ ಥರದವ್ರನ್ನೂ ಸುಧಾರಿಸೋದು ತುಂಬ ರೆಸ್ಪಾನ್ಸಿಬಿಲ್ಟಿಸ್ ಇರುತ್ತೆ ಇನ್ನ ಮೇಲೆ ಜಾಸ್ತಿ ರೆಸ್ಪಾನ್ಸಿಬಿಲ್ಟೀಸ್ ಇರುತ್ತೆ ಆದರೂ ಒಳ್ಳೆಯ ಇಂಟೆನ್ಷನಿಂದ ಮಾಡಿದರೆ ಒಳ್ಳೇದಾಗಲಿ ಅವ್ರಿಗೆ ಅವ್ರ ಕುಟುಂಬಕ್ಕೆ ಇಲ್ಲಿ ಬರೋ ಅಂಥವ್ರಿಗೆ ಅದೊಂದು ಖುಷಿ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ಆ ಒಂದು ಸ್ಯಾಟರ್ಡೇಸೋ ಸಂಡೇಸೋ ಖುಷಿ ಪಡ್ತಾರೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಇನ್ನೆಲ್ಲೂ ಹೊರಗಡೆ ಕರ್ಕೊಂಡು ಹೋಗೋಕ್ಕಲ್ಲ ಅನ್ನೋ ಕಾನ್ಸೆಪ್ಟ್ ಕಾನ್ಸೆಪ್ಟಿಂದ ಮಾಡಿದರೆ ಒಳ್ಳೇದಾಗಲಿ ಯಾರೇ ಬಂದ್ರು ಇದಕ್ಕೆ ಎಷ್ಟು ಕ್ಲೀನ್ಲಿನೆಸ್ ಕೊಡಬೇಕು ಹೈಜಿನಿಕ್ ಆಗಿರಬೇಕು ಸೇಫ್ಟಿ ಮೆಜರ್ಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳ್ತಾ ಖುಷಿ ಇದೆ ನನ್ನ ಕರೆದಿದ್ರು ಕಾರಣಾಂತಗಳಿಂದ ಬರೋಕ್ಕಾಗಿರಲಿಲ್ಲ ಅದಕ್ಕೆ ಇವತ್ತು ಬಂದು ಅವ್ರನ್ನ ಪರ್ಸ್ನಲ್ಲ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಮಾತಾಡಿ ವಿಶ್ ಮಾಡಿ ಮೇಡಮ್ ಮ್ಯಾನೇಜಸ್ ಇದೆ ನೈನ್ ಫೋರ್ ಜೀರೋ ಒನ್ ಜೀರೋ ಸೆವೆನ್ ಏಯ್ಟ್ ಸಿಕ್ಸ್ ನೈನ್ ಫೈವ್ ಇನ್ನೊಂದು ನಂಬರ್ ಬರ್ಕೊಳ್ಳಿ ನೈನ್ ಫೈವ್ ತ್ರೀ ಫೈವ್ ತ್ರಿಬಲ್ ಟು ಸಿಕ್ಸ್ ಏಟ್ ತ್ರೀ ಎರಡು ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಆರಾಮಾಗಿ ಬುಕ್ಕಿಂಗು ಆನ್ಲೈನೇ ಬುಕ್ಕಿಂಗ್ ಇದೆ ಎಸ್ ಆರ್ ಫ್ಯಾಂಟಿಸಿ ವಾಟರ್ ಪಾರ್ಕ್ ಆದರೆ ನೀವು ಆನ್ಲೈನ್ ಆರಾಮಾಗಿ ಬುಕ್ಕಿಂಗ್ ಮಾಡ್ಕೋಬೋದು ಅಡ್ರೆಸ್ ಬಂದು ನಮ್ಮ ಕೆ ಜಿ ಎಫ್ನಿಂದ ತ್ರೀ ಕಿಲೋಮೀಟ್ರ್ ಬೀರ್ನ ಕುಪ್ಪ ಬರುತ್ತೆ ಅರ್ಕಂಡಲ್ಲಿ ಹೇಳ್ತಾರೆ ಬೀರ್ನ ಕುಪ್ಪ ಅಂದರೆ ಕ್ಯಾಸಮಲ ರೋಡು ಆರಂಡಲ್ಲಿ ಬಿಟ್ಟು ನಿಮಗೆ ಕ್ಯಾಸಂಬಲ ರೋಡ್ ಬರುತ್ತೆ ರೈಟ್ ರೈಟಲ್ಲಿ ಬರಬೇಕು ಗೋಶಾಲ ಬರುತ್ತೆ ಗೋಶಾಲ ಮುಂದೆ ದರ್ಗಾ ಇರುತ್ತೆ ದರ್ಗಾ ಅಂತ ಲೊಕೇಶನ್ ಆಯಿತು ಎಸ್ ಆರ್ ಫ್ಯಾಂಟಿಸಿ ವಾಟರ್ ಪಾರ್ಕ್ ನೀವು ಗೂಗಲ್ ಇನ್ಸ್ಟಾಗ್ರಾಮ ನೀವು ಫೇಸ್ಬುಕ್ಕು ಗೂಗಲಲ್ಲಿ ಅಪ್ಡೇಟ್ ಆಗಿದೆ ನೀವು ಗೂಗಲಲ್ಲಿ ಹೋಗಿ ಎಸ್ ಸಿ ಆರ್ ಫ್ಯಾಂಟಿಸಿ ವಾಟರ್ ಪಾರ್ಕ್ ಅಂತ ಆಗಿದ್ರೆ ಸಾಕು ನಿಮ್ಗೆ ಇಲ್ಲಿ ಲೊಕೇಶನ್ ಕರೆಕ್ಟಾಗಿ ಇಲ್ಲಿ ಕರ್ಕೊಂಡು ಬರುತ್ತೆ ಇಲ್ಲಿ ಬಂದು ಫೆಸಿಲಿಟಿ ಫುಲ್ ಇದೆ ಒಂದು ಬಸಾರಿ ಎಲ್ಲ ಸ್ಲೈಡ್ಸ್ ಇದೆ ನೋಡ್ಬೋದು ನೀವು ಮಕ್ಕಳ ಹಾಡೋಕ್ಕೆ ನೋಡಿ ಏನೇ ಇದೆ ಸ್ಲೈಡ್ಸ್ ಇದೆ ಸ್ಲೈಡ್ಸ್ ಇದೆ ನೈನ್ ಪ್ಲಾಟ್ಫಾರ್ಮ್ ಇದು ಸ್ಟೇಷನ್ ನಿಮಗೆ ಒನ್ರಲ್ಲಿ ಹೋದ್ರೆ ನಿಮಗೆ ಫೈವ್ ಫ್ಲಾಟ್ ಫಾರ್ಮ್ ಸಿಗುತ್ತೆ ನಮ್ದು ನೈನ್ ಪ್ಲಾಟ್ಫಾರ್ಮ್ ಪ್ಲಸ್ ವಾಟರ್ ಫಾಲ್ಸು ನಾವು ದಂಡ ಮೈನ್ ಎಲ್ಲ ಮಸಾಜ್ ಥರ ನೀರು ಬೀಳುತ್ತೆ ಫ್ರೀ ಮೀನು ಆಗಿಬಿಡ್ತದೆ ಆಮೇಲೆ ವಾಟರ್ ವೇ ವೇಪೂಲ್ ಇದೆ ವೇಪೂಲ್ ಬಿಟ್ಟರೆ ಆಮೇಲೆ ರೈನ್ ಜಾಸ್ ಇದೆ ಫುಡ್ ಕೋರ್ಟ್ ಇದೆ ಪ್ಲಸ್ ಕಾಸ್ಟುಮೈಟಮ್ ಅಂಗಡಿಗಳು ಇಂಡೋರ್ಸ್ ಗೇಮು ಎಲ್ಲ ಸಕಲಾರು ಇದೆ ಇಲ್ಲಿ ಬಂದು ನೀವು ಬೆಳಗ್ಗೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ನೈನ್ ಟು ಫೈವ್ ಓ ಕ್ಲಾಕ್ ನಮ್ಗೆ ಓಪನ್ ಸಂಡೇ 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 ಇರುತ್ತೆ ಎಲ್ಲ ನೋ ಹಾಲಿಡೇ ರಜಾ ಇವತ್ತು ಇವತ್ತು ತ್ರೀ ಮಂತ್ ಯಾವ್ದು ರಜಾ ಇಲ್ಲ ಡೈಲಿ ಕಂಟಿನ್ಯೂ ಆಗಿದ್ದಾರೆ ಬೋನ್ಸರ್ಸ್ ಇದ್ದಾರೆ ಆಲ್ರೆಡಿ ಲೈಫ್ ಗಾರ್ಡ್ಸ್ ಇದ್ದಾರೆ ಇದಾರೆ ನಾಲ್ಕು ಜನ ಲೈಫ್ ಗಾರ್ಡ್ ಇರ್ತಾರೆ ಬೋನ್ಸರ್ ಇರ್ತಾರೆ ಎಲ್ಲ ಸೇಫ್ಟಿನೂ ಇದೆ ನಮ್ಮ ಎಮ್ ಎಲ್ ಎಮ್ ಹೇಳ ಇಂಪಾರ್ಟೆಂಟ್ ಫಸ್ಟ್ ಪಾಯಿಂಟ್ ಏನಂದ್ರೆ ಹೆಂಗೆ ನಾವು ನೀಟ್ನೆಸ್ ಮೈಂಟೈನ್ ಮಾಡಿಸ್ತೀವಿ ಆ ಥರ ನಮ್ಮ ಪಾರ್ಕ್ ಇಂಪ್ರೂವ್ಮೆಂಟ್ ಆಗತ್ತೆ ನಮ್ಮ ಜನಾಗೆ ಅಷ್ಟೇ ಇಲ್ಲಿ ಒಂದು ನೀಟ್ನೆಸ್ ನೀವು ಬಂದ್ರೂ ಸರಿ ನೀಟ್ನೆಸ್ ಇಟ್ಕೊಳ್ಳಿ ಡಿಸಿಪ್ಲಿನ್ ಕಟ್ಕೊಳ್ಳಿ ಡಿಸಿಪ್ಲಿನ್ ಹೋದ್ರೆ ಎಲ್ಲ ಸಕ್ಸಸ್ಫುಲ್ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಸಹಕಾರ ಬೇಕು ನಮ್ಗೆ ಇದು ಬೇಕು ಥ್ಯಾಂಕ್ಸ್ ಎಲ್ಲರಿಗೆ ನಮಸ್ಕಾರ ನನ್ನ ಹೆಸರು ಆರ್ತಾ ಹುಸೇನ್ ಅಂತ ಭಾಳ ಭಾಳ ಸಂತೋಷ ಆಯಿತು ಯಾಕೆಂದ್ರೆ ನಮ್ಮ ಪ್ರೋಗ್ರಾಮ್ ಮಾಡಿದ್ದು ನಮಗೆ ಭಾಳ ಸಕ್ಸಸ್ಫುಲ್ ಆಯಿತು ಸಕ್ಸಸ್ಫುಲ್ ಅಂದ್ರೆ ಕಡಿಮೆ ಅಂದ್ರೆ ನಾನು ಟೂ ತೌಸಂಡ್ ಟೂ ಥೌಸಂಡ್ ಫೈವ್ ಹಂಡ್ರೆಡ್ ಪೀಪಲ್ಸ್ ಮಕ್ಕಳು ಜನ ಬಂದಿದ್ರು ಎಲ್ಲ ಅಷ್ಟು ಜನ ಬಂದು ಚೆನ್ನಾಗಿ ಭಾಳ ಸಕ್ಸಸ್ ಇದೆ ನಮ್ಮ ಫಸ್ಟು ನಸೀರ್ ಸಾಬ್ ಅವರು ಬಂದು ವಿಸಿಟ್ ಮಾಡಿದ್ರು ನಮ್ಮ ಬಂಗಾರಪೇಟೆ ಎಮ್ ಎಲ್ ಎ ನಾರಾಯಣ್ ಸ್ವಾಮಿಯವರು ಅವರು ಬಂದಿದ್ರು ಪ್ಲಸ್ ನಮ್ಮ ಜೈನ್ ಗ್ರೂಪ್ ಆಫ್ ಇಂಡಸ್ಟ್ರಿಯದಲ್ಲಿ ಎಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಸ್ಗಳು ಗೋಲ್ಡ್ ಬಿಸ್ನೆಸ್ ಮ್ಯಾನ್ ಅವರು ಬಂದಿದ್ರು ನಮ್ಮ ಮಹೇಂದರ್ ಸಾರು ನಮ್ಮ ಸಜನ್ ಲಾಲ್ ಜೈನು ಅವರೀ ಇವತ್ತು ನಮ್ಮ ರೂಪ ಸರ್ ಮೇಡಮ್ ನಾನು ಯಾವುದೋ ತ ಅರ್ಜೆಂಟ್ ಮೀಟಿಂಗ್ ಅಂತ ಬರೋಕೆ ಆಗಿಲ್ಲ ಅಂತಸ್ರ ಇವತ್ತು ಬಂದು ವಿಸಿಟ್ ಮಾಡಿದ್ದಾರೆ ಒಂದು ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ನಮಗೆ ದರ್ಗಾಗೆ ಅಲ್ಲಿ ಲಟ್ರಿನ್ ಪ್ರಾಬ್ಲಮ್ ಇತ್ತು ಲಟ್ರಿನ್ಸ್ ಮಾಡಿಕೊಡ್ತೀನಿ ಲೈಟಿಂಗ್ ಇಲ್ಲ ಲೈಟಿಂಗ್ದು ರೋಡ್ಸ್ದು ಎಲ್ಲ ನಾವು ರೆಡಿ ಮಾಡಿಕೊಡ್ತೀನಿ ಅಂತ ಭಾಳ ಸಂತೋಷವಾಗಿ ಹೇಳಿ ಹೋದರು ನಿಮಗೆ ಭಾಳ ಸಂತೋಷ ಆಯಿತು ಇವತ್ತು ರೀಸನ್ ನೋಡ್ತಾ ಇದ್ದೀರಾ ಇವತ್ತು ಪಬ್ಲಿಕ್ ಫುಲ್ ಇವತ್ತು ಬಂದರೆ ಬರೋಕೆ ಸ್ಟಾರ್ಟ್ ಆಗಿದೆ ಟಿಕೆಟ್ ಕೊಂಡ್ರೆ ಬೆಳಗ್ಗೆ ಸ್ಟಾರ್ಟ್ ಆಗಿತ್ತು ಇವಾಗ ಬೆಳಗ್ಗೆಯಿಂದ ಇವಾಗ ನಮಗೆ ಟೂ ಹಂಡ್ರೆಡ್ ಪೀಪಲ್ಸ್ ಮೇಲೆ ಇವಾಗ ಆಲ್ರೆಡಿ ಬಂದು ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡ್ಬೋದು ಚಾನಲ್ ಅಲ್ಲಿ ಸೊ ಈ ಜನರಿಗೆ ಏನು ಹೇಳಲಿಕ್ಕೆ ಬಯಸ್ತೀರ ಜನರಿಗೆ ಬಲ ಬಲ ಟ್ಯಾಂಕ್ಸ್ ಹೇಳ್ತೀನಿ ಎಲ್ಲರೂ ಬನ್ನಿ ಬಂದು ಎಲ್ಲ ಎಂಜಾಯ್ ಮಾಡಿ ನೋಡಿ ಯಾಕಂದ್ರೆ ಇಲ್ಲಿಂದ ಬೆಂಗಳೂರು ಮೈಸೂರು ಹೋಗೋಕ್ಕೆ ಅರ್ಧ ದಿವಸ ಆಗ್ಬಿಡ್ತದೆ ಟ್ರಾಫಿಕ್ ಎಲ್ಲ ಜಾಗನಲ್ಲಿ ಟ್ರಾಫಿಕ್ ನಲ್ಲಿ ನಿಮಗೆ ಗೊತ್ತು ಗೊತ್ತಾಗ ಏನು ಟೆನ್ಷನ್ ಇರುತ್ತೆ ಅಂತ ಇವಾಗ ಕೆಜೆಫಲ್ಲಿ ಟೆನ್ ಮಿನಿಟ್ಸ್ ಬಸ್ ಬರೋಕ್ಕೆ ಬರೀ ಟೆನ್ ಮಿನಿಟ್ಸ್ ಆಗುತ್ತೆ ಬರೀ ತಿ ಫೋರ್ ಕಿಲೋಮೀಟ್ರ್ ಆಗುತ್ತಲ್ಲ ಫೋರ್ ಕಿಲೋಮೀಟ್ರ್ ಬಂದು ಎಂಜಾಯ್ ಮಾಡಿ ನೋಡಿ ನೋಡಿಬಿಟ್ಟು ನೀವು ನಮಗೆ ಎಲ್ಲ ಶೇರ್ ಮಾಡಿ ನಮ್ಮ ಯಾಕೆಂದ್ರೆ ಈ ನಮ್ಮ ಪ್ರೆಸ್ ಚಾನಲ್ಸ್ ಅವರಲ್ಲ ನಮ್ಮ ಟಿ ವಿ ಚಾನೆಲ್ ಅವರಲ್ಲ ಇಷ್ಟು ಕಷ್ಟ ಮಾಡಿಬಿಟ್ಟು ಡೇ ಬೈ ಡೇ ಡೇ ಬೈ ಡೇ ಡೇ ಬೈ ಡೇ ಬಂದು ನಮಗೆಲ್ಲ ರಿಪೋರ್ಟ್ಸು ನಮ್ಮ ಪಬ್ಲಿಕ್ಗೆ ತಲುಬೇಕು ಒಬ್ರಿಗೊಬ್ರಿಗೆ ಯಾರು ಗೊತ್ತಾಗಬಾರ್ದು ಆ ಥರ ಎಲ್ಲರಿಗೂ ಗೊತ್ತಾಗಿರಬೇಕು ಯಾಕೆಂದರೆ ಕೆ ಜೆ ಪಲ್ಲಿ ಒಂದು ಟೂರಿಸಂ ಪ್ಲೇಸ್ ಅಲ್ಲ ಒಳ್ಳೆ ವಾಟರ್ ಫಾಲ್ಸ್ ಬಂದಿದ್ದಲ್ಲ ಒಂದು ಈ ಬಿಸಿಲು ಕಾಲದಲ್ಲಿ ಎಂಜಾಯ್ ಮಾಡ್ಬೋದು ಒಳ್ಳೆ ರೆಸ್ಟೋರೆಂಟ್ ಇದೆ ಒಳ್ಳೆ ಶಾಪ್ಸ್ ಇದೆ ಎಲ್ಲ ಐಟಮ್ಸ್ ಸಿಗುತ್ತೆ ನಿಮಗೆ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಬಿಟ್ಟು ಹೋಗಬೇಕಂತಿ ಎಮ್ ಎಲ್ ಎನು ಹೇಳಿದ್ರು ಸ್ವಲ್ಪ ರೇಟ್ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಏನು ಅನ್ಸುತ್ತೆ ಸರ್ ಹೇಳಿದಕ್ಕೆ ರೇಟ್ ರೇಟು ರೀಸೆಬಲ್ ಯಾಕೆಂದ್ರೆ ಬೆಂಗಳೂರಲ್ಲೆಲ್ಲ ರೇಟ್ ಕೇಳಿರ್ತಾರೆ ಎಲ್ಲರೂ ಹೋಗಿದ್ದಾರೆ ಆಲ್ರೆಡಿ ಬೆಂಗಳೂರು ಫಂಡ್ ವಾಲ್ ಅಂತ ಬೆಂಗಳೂರಲ್ಲಿ ಇದೆ ಥೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ವಾಟರ್ ಓಲ್ ಇದೆ ವಂಡ್ರಲಾ ಇದೆ ವಂಡ್ರಲಾನಲ್ಲಿ ಟೂ ಥೌಸಂಡ್ ರುಪೀಸ್ ಟೂ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಸಂಡೇ ನೀವು ಸಂಡೇ ಸ್ಯಾಟರ್ಡೆ ಹಾಲಿಡೆ ಹೋದ್ರೆ ನಮ್ದು ಬರೀ ನಾವು ಇಟ್ಟಿರೋದು ಫೈವ್ ಹಂಡ್ರೆಡ್ ಪ್ಲಸ್ ಸಿಕ್ಸ್ ಫೋರ್ ನೈಂಟಿ ನೈಟ್ ಫೈವ್ ನೈಂಟಿ ನೈಟ್ ಇದು ಭಾಳ ಇಲ್ಲ ಯಾಕಂದರೆ ನಮಗೆ ಕ್ಲಿನಿಕ್ಕು ಮೈಂಟೆನೆನ್ಸು ಕರೆಂಟ್ ಚಾರ್ಜಸ್ ಟೂ ಫಿಫ್ಟಿ ಎಚ್ ಪಿ ಕರೆಂಟ್ ಆಗ್ತಾಯಿದ್ವಿ ಇದಕ್ಕೆ ಕರೆಂಟ್ ಚಾರ್ಜಸ್ ಬೇ ಓವರ್ ಬರ್ತದೆ ಮೈಂಟೆನೆನ್ಸ್ ಇರುತ್ತೆ ಅದಕ್ಕೋಸ್ಕರ ನಾವು ಮಾಡಿರೋದು ಫಿಫ್ಟಿ ಪರ್ಸೆಂಟ್ ಮಾಡಿರೋದು ಆಲ್ರೆಡಿ ಬೆಂಗಳೂರಿನಿಂದ ನಮ್ಮ ಕೆ ಜಿ ಎಫ್ ಜನಲ್ಗೆ ಎಲ್ಲ ಬಡವರು ಎಲ್ಲ ಬಂದು ಎಲ್ಲ ಎಲ್ಲರೂ ಬಂದು ಎಂಜಾಯ್ ಮಾಡಬೇಕಂತ ನಾವು ರೀಸನಬಲ್ ಆಗಿ ರೇಟ್ ಇಟ್ಟಿದ್ದೀವಿ ಮತ್ತೆ ಶಾಲಾ ಮಕ್ಕಳಿಗೆ ಏನಾದರೂ ಮುಂದಿನ ದಿನಗಳಲ್ಲಿ ರೆಸ್ಪಾನ್ಸ್ ಇವಾಗ ಫುಲ್ ಬರ್ತಾ ಇದೆ ಇವಾಗಲೇ ಸಾವಿರ ಮಕ್ಕಳು ಬರ್ತಾ ಬರ್ತಾರೆ ಅವ್ರಿಗೆ ಒಂದು ಗಿಫ್ಟ್ ನಾವು ಮಧ್ಯಾಹ್ನ ಊಟ ಕಟ್ತಾ ಇದೆ ಮಧ್ಯಾಹ್ನ ಊಟ ಫೈವ್ ಹಂಡ್ರೆಡ್ ರುಪೀಸ್ ಟೀಚರ್ಸ್ ಹತ್ತು ಟೀಚರ್ಗೆ ಮಕ್ಕಳೇ ಇದ್ರೆ ಒಂದು ಟೀಚರ್ ಫ್ರೀ ಇರುತ್ತೆ ಟೀಚರ್ಸ್ ಫ್ರೀ ಇರುತ್ತೆ ಪ್ಲಸ್ ಊಟ ಫ್ರೀ ಇರುತ್ತೆ ಅವ್ರ ಟಿಕೆಟ್ ಬಂದ್ಬಿಟ್ಟು ಬರೀ ಫೈವ್ ಹಂಡ್ರೆಡ್ ರುಪೀಸ್ ಅವರು ಊಟ ಸೇರಿ ಮತ್ತೆ ಇನ್ನೇನೇನು ಬರುತ್ತೆ ಸರ್ ಇನ್ನು ಮುಂದಿನ ಎಷ್ಟು ಡ್ರೈ ಗೇಮ್ಸ್ ಬರ್ತದೆ ಸರ್ ಡ್ರೈ ಗೇಮ್ಸ್ ಬರುತ್ತೆ ಇಂಡೋರ್ ಗೇಮ್ ಬರುತ್ತೆ ಬಾಸ್ಕೆಟ್ ಬಾಲ್ ಬರುತ್ತೆ ಆಲ್ರೆಡಿ ನೋಡಿ ಡ್ರೈ ಮಸಾಲೆ ಆಲ್ರೆಡಿ ಬಂದಿದೆ ಇನ್ನೂ ರೈಟ್ ಸೈಡಲ್ಲಿ ಸ್ಲೈಡ್ ಬರುತ್ತೆ ಎಲ್ಲ ಇಂಪ್ರೂವ್ಮೆಂಟ್ ಡೇ ಬೈ ಡೇ ಡೇ ಬೈ ಡೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ತೀವಿ ಸರ್ ಸಿನೋಸಿಟಿನೂ ಬರೋಕ್ಕೆ ನಾವು ಒಂದು ಟ್ರೈ ಮಾಡ್ತಾ ಇದ್ವಿ ಆಲ್ರೆಡಿ ಸಿನೋಸಿಟಿನೂ ಒಂದು ಸಿಕ್ಸ್ ಮಂತ್ ಒನ್ ಇಯರ್ನಲ್ಲಿ ಸಿನೋ ಸಿಟಿ ಮಾಡ್ತೀವಿ ಸರ್ ಕೆಜೆಫಲ್ಲಿ ನಮ್ಮ ಕೆಜೆಫಲ್ಲಿ ಇಷ್ಟದಲ್ಲಿ ಇಂಥ ಯಾರೂ ಮಾಡಿಲ್ಲ ಆದರೆ ನಮಗೆ ಭಾಳ ಸಂತೋಷ ನಮ್ಮ ಬನ್ನ ಇಲ್ಲಿ ಮಾಡಿದ್ರು ನಮ್ಗೇನು ದೂರ ಇಲ್ಲ ಹತ್ತು ಹತ್ತು ನಿಮಿಷದಲ್ಲಿ ನಾವು ಕೆಜಿ ಕಿಂತ ಬರ್ಬೋದು ಭಾಳ ಚೆನ್ನಾಗಿದೆ ತುಂಬ ನೋಡೋಕೆಲ್ಲ ತುಂಬ ಚೆನ್ನಾಗಿದೆ ಅನ್ಸುತ್ತೆ ನಿಮಗೆ ಇಲ್ಲ ಜನಕ್ಕೆ ಏನು ಹೇಳ್ತೀರಾ ಇದು ಡೆವಲಪ್ಮೆಂಟ್ ಆಗತ್ತೆ ಡೆವಲಪ್ಮೆಂಟ್ ಆಗುತ್ತೆ ಇನ್ನೇನಂದ್ರೆ ಇವು ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ ಒಂದು ನಲ್ವತ್ತು ಜನ ಇಲ್ಲಿ ಮೇಂಟೆನೆನ್ಸ್ಗೆ ಇಟ್ಟಿದ್ದಾರೆ ಏನು ಮಕ್ಕಳಿಗೆ ಆಗಬಾರ್ದು ತೊಂದರೆ ಬಿಟ್ಟು ಒಂದೊಂದು ಇದಕ್ಕೆ ಒಂದೊಂದು ಇಟ್ಟಿದ್ದಾರೆ ನೆಕ್ಸ್ಟ್ ಓಪನಿಂಗ್ ಸರ್ಮನಿ ಇಂಚಿ ಓಪನಿಂಗ್ ಸರ್ಮನಿ ಇಂಚಿ ನಮ್ಮ ಬ್ಯಾಂಗ್ಳೂರ್ಲಿಂದ ನಸೀರ್ ಅಹಮದ್ ನಮ್ಮ ಏನ ನಸೀರ್ ಅಹಮದ್ ಸಾರ್ ಒಂದು ನಮ್ಮ ಕೆ ಜಿ ಎಫ್ ಕಾರ್ ನಮಗೆ ಇದು ಓಪನಿಂಗ್ ನಮ್ಮ ರೆಸ್ಪೆಕ್ಟ್ ಕೊಡ್ತಾರೆ ಒಂದಾರೆ ಅಪ್ರೋ ಎಸ್ ಎನ್ ನಮ್ಮ ಮಂಗಾರ್ಪೇಟ್ ಎಮ್ ಎಲ್ ಎ ಎಸ್ ಎನ್ ಸಾರ್ ಒಂದಾರೆ ಫಂಕ್ಷನ್ಗೆ ಅದು ಕೂಡ ನಲ್ಲ ಫಂಕ್ಷನ್ಲ್ಲ ಇಂದಾರೆ ಅವ್ರಿಗೂ ಒನ್ ಅವರ್ ಮೇಲೆ ಇಂದಾರೆ எல்லாம் ஜனம் ரொம்ப குஷி ஆகிடுச்சு அவர் வந்து ரொம்ப என்ஜாய் பண்ணி போனார் நம்மளுக்கு ஜெயின் ரமேஷ் வந்தார் நமக்கு நம்ம லாரன்ஸ் வந்தார் நம்ம ஜெயின் ரமேஷ் ஏன்னா அவர் ஆஷிர்வாத் பாத்தாக்கு மஹேந்தர் ஆசீர்வாத் ரொம்ப கொடுத்தாரு வந்து ஏன்னா அவர் ரொம்ப பாசம் மஹேந்தர் சார் வந்து ரொம்ப பாசம் இது எல்லாம் ஃபங்க்ஷன் எல்லாம் நல்லா முடிஞ்சிச்சு ஏன்னா கேஜப்பில் எதுவும் சிட்டியில் எதுவும் இல்லை ஜனம் வர்றாங்க போகிறாங்க இல்லாட்டி பெங்களூர் போகிறாங்க வாட்டர் பார்க்கு பெங்களூர் போயிட்டு இங்கேருந்து செலவு பண்ணின்னு கார் எடுத்துன்னு பேரீஸ்க்கு கூப்பிட்டு போகிறாங்க இல்லாக்கிட்டையும் முல்பாகலுக்கு நெங்க்லி இது நங்கிலி ரோட்டில் போகணும் அங்கே போயிட்டு வராங்க எவ்வளோ சொல்லுவாது ரொம்ப சொல்லாது அவர் திக்கம் எவ்வளோ போயிட்டு வர்றதுக்கு டென் மினிட்ஸ் கேஜிஎஃப்லேருந்து வர்றாங்க பசங்க ஏன்னா நம்ம சிட்டியில் வந்து கேஜிஎஃப் கர்நாடகாவில் இந்தியாவிலே வந்து போட்டிஸ்லிங்கம் லிங்கம் கோயில் இருக்குது போட்டிஸ்லிங்கம் கோயில் இந்தியாவில் இருக்குது எவ்வளோ டூரிசம் போடுறாங்க எல்லாம் வந்து தரிசனம் பண்ணுறாங்க எங்கே போகிறதுக்கு இடம் இல்லையாது ரொம்ப கேஜிஎஃபில் இடம் ஆயிடுச்சு ஏன்னா வாட்டர் பார்க் ஓப்பன் ஆயிடுச்சு நம்ம இதே ஆஃப்தாஃப் பண்ணியிருக்காரு இன்னும் ஆண்டு அவருக்கு கேஜிஎஃப்லேருந்து நல்லா சிட்டி பண்ணோம் நல்லா டெவலப் பண்ணணும்னு ரொம்ப ஆசை இருக்குது அதனால இங்கெல்லாம் சௌகரியம் இருக்குது சேஃப்டிக்கு இருக்குது கடைங்க கூட இருக்குது பசங்க என்ஜாய் பண்ணலாம் சாப்பிட கூட இது கேன்டீன் இருக்குது வசதி பண்ணியிருக்காங்க

ಈ ಪಾರ್ಕ್ ಯಾವ ರೀತಿ ಸೃಷ್ಟಿ ಮಾಡಿದ್ದಾರೆ ಅಂತಂದರೆ ಮಕ್ಕಳಿಗಾಗಿ ವಿದ್ಯಾರ್ಥಿಗಳಿಗಾಗಿ ಒಂದು ಸೌಕರ್ಯ ಅದೇ ರೀತಿ ಇವತ್ತು ನಮ್ಮ ಎಮ್ ಎಲ್ ಎ ರೂಪಾ ಮೇಡಮ್ ಅವರು ವಿಸಿಟ್ ಕೊಟ್ಟಿದ್ದರು ಆ ಸಂದರ್ಭದಲ್ಲಿ ಅವರು ಹೇಳ್ತಿದ್ರು ಸ್ವಚ್ಛತೆಗೆ ಆದ್ಯತೆ ಕೊಡಿ ಅಂತ ಹೇಳ್ತಿದ್ರು ಅದೇ ರೀತಿ ಮಕ್ಕಳಿಗಾಗಿ ಒಂದು ವಿದ್ಯಾರ್ಥಿಗಳಿಗಾಗಿ ಹಾಗೂ ಎಲ್ಲ ಪೋಷಕರು ಸಮೇತ ಬಂದು ನೋಡುವಂಥದ್ದು ಕಣ್ಣುಗಳಿಗೆ ಒಂದು ಉತ್ಸಾಹ ತರುವಂತಹ ಒಂದು ವಂಡರ್ಲಾ ಟೈಪ್ ಇಲ್ಲಿ ಅವರು ಅಫ್ತಾಬ್ ಹುಸೇನಿ ಸರ್ ಅವರು ಒಂದು ಒಣ ಇದು ಮಕ್ಕಳಿಗಾಗಿ ಸೃಷ್ಟಿ ಮಾಡಿದ್ದಾರೆ ಅವರಿಗೆ ಆ ಭಗವಂತ ಅಲ್ಲ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಕೆ ಜಿ ಎಫ್ ಕೋಲಾರ್ ಹಾಗೆ ಇನ್ನೂ ಪ್ರದೇಶದಲ್ಲಿ ಅವ್ರು ಮಾಡ್ಲಿ ಅಂತ ಹೇಳುತ್ತಾ ಮತ್ತು ಇಲ್ಲಿ ಬಂದಂತಹ ಎಲ್ಲ ಪಾಲಕರು ಹಾಗೂ ವಿದ್ಯಾರ್ಥಿಗಳಿಗೆ ನಾವು ಏನು ಏನು ಅಂತಂದರೆ ಇಲ್ಲಿ ದರ್ಗಾ ಇದೆ ದರ್ಗಾ ಯಾವ ರೀತಿ ಪುಣ್ಯ ಸ್ಥಳವಾಗಿದೆ ಮಕ್ಕಳಿಗಾಗಿ ವಿಶೇಷವಾಗಿ ಆ ದರ್ಗಕ್ಕೆ ಬಂದು ಎಲ್ಲರೂ ಆಶೀರ್ವಾದ ಪಡೆದು ಮಕ್ಕಳಿಗಾಗಿ ಇದೊಂದು ಕೇವಲ ದೂರದಲ್ಲಿ ದರ್ಗಾ ಒಂದು ಕೇವಲ ದೂರದಲ್ಲಿ ಮತ್ತು ಕೋಟಿಲಿಂಗೇಶ್ವರ ನಮ್ಮ ಪ್ರಸಿದ್ಧ ಕರ್ನಾಟಕದ ಒಂದು ಪ್ರಸಿದ್ಧ ದೇವಸ್ಥಾನ ಅನೇಕ ನಗರ ಹಾಗೂ ಪ್ರದೇಶಗಳಿಂದ ದೂರದ ಪ್ರದೇಶಗಳಿಂದ ಬಂದು ವಿಸಿಟ್ ಮಾಡ್ತಾರೆ ಸಮೀಪದಲ್ಲಿ ಇರುವಂತಹ ಒಂದು ವಿದ್ಯಾರ್ಥಿಗಳಿಗಾಗಿ ಹಾಗೂ ಕೆ ಜಿ ಎಫ್ ಮತ್ತು ಬೆಂಗಳೂರು ನಗರ ಮತ್ತು ಕೋಲಾರ ನಗರದ ಮುಖಾಂತರ ಈ ನಮ್ಮ ಅಫ್ತಾಬ್ ಹುಸೇನಿ ಸರ್ ಅವರು ಮಕ್ಕಳಿಗಾಗಿ ವಿಶೇಷವಾಗಿ ಕಾಳಜಿ ಉಳ್ಳ ವ್ಯಕ್ತಿಯಾಗಿ ಈ ನಿರ್ಮಾಣ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಸರ್ ಅವರು ಇನ್ನೂ ನಮ್ಮ ಕೆ ಜಿ ಹಾಗೂ ಬೆಂಗಳೂರು ನಗರಕ್ಕೆ ಹಾಗೂ ಕರ್ನಾಟಕಕ್ಕೆ ಮಾದರಿಯಲ್ಲಿ ಆಗಲಿ ಅಂತ ಹೇಳುತ್ತಾ ನನಗೆ ವಿಸಿಟ್ಗೆ ನಾನು ಬಂದಿದ್ದೆ ತುಂಬ ಸಂತೋಷವಾಯಿತು ಸರ್ ಇದು ನಮ್ಮ ಈ ಕರ್ನಾಟಕದಲ್ಲಿ ಒಂದು ಅದ್ಭುತ ಅಂತ ಹೇಳ್ಬೋದು ಯಾಕಂತಂದರೆ ಮಕ್ಕಳಿಗಾಗಿ ಒಂದು ವಿಶೇಷ ಮಕ್ಕಳಿಗೆ ಇವಾಗ ಪರೀಕ್ಷೆ ನಡೀತಿದೆ ಅದು ಅವರು ರಜೆಗಳಲ್ಲಿ ಇಲ್ಲಿ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತಾ ನನಗೆ ಒಂದು ಮಾತಾಡೋಕೆ ಅವಕಾಶ ಕೊಟ್ಟ ಇಂತಹ ತಮ್ಮೆಲ್ಲರಿಗೂ ಹೊಂದಿಸ್ತಾ ನನ್ನ ಮಾತು